ಅಚ್ಚರಿಯ ಬೆಳವಣಿಗೆ ಜಗದೀಶ್ ಶೆಟ್ಟರ್ ಅವರು ಈ ತರ ಬಂದು ರಿಕ್ವೆಸ್ಟ್ ಮಾಡ್ತಾ ಇದಾರೆ ಡೌನ್ ಮಾಡೋದು ಪಾರ್ಲಿಮೆಂಟ್ ಅಸೆಂಬ್ಲಿ ಅಂತ ನನಗೆ ಹೇಳಿದ್ರು ನಾನು ನಿನ್ನೆ ಬೆಳಿಗ್ಗೆ ಕೂಡ ಮಾತಾಡಿದ್ದೆ ಕೆಲಸ ಮಾಡುದಿಲ್ಲ ನನ್ಗೆ ಹೋಗುದಿಲ್ಲ ರಾಜಕಾರಣಕ್ಕೆ ನನಗೆ ಕಾಂಗ್ರೆಸ್ ಪಕ್ಷ ಜೀವ ಕೊಟ್ಟಿದೆ ಮರುಜೀವ ಕೊಟ್ಟಿದೆ ನಾನು ಆ ಕೆಲಸ ಮಾಡೋದಿಲ್ಲ ಅಂತ ಕೇಳಿದ ಅದನ್ನೇ ನಾನು ನಮ್ದಲ್ಲಿಟ್ಕೊಂಡು ನಿನ್ನೆ ಮೈಸೂರಿನಲ್ಲೂ ಕೂಡ ನಾನು ಈ ವಿಚಾರನ ಪ್ರಸ್ತಾವನೆ ಮಾಡಿದೆ ಈಗ ಈ ವಿಚಾರ ಅವರು ಕಾಂಗ್ರೆಸ್ ಕಚೇರಿ ಇದ್ದಾರೆ ಬಿಜೆಪಿ ಇದ್ದಾರೆ ಅಂತ ಹೇಳಿ ಅವರು ನನಗೆ ಕೆಲವು ಮಾಧ್ಯಮ ನಿಂತ ಸ್ನೇಹಿತರು ನಾವು ಕಾಂಗ್ರೆಸ್ ಪಕ್ಷ ಒಬ್ಬ ಸೀನಿಯರ್ ಲೀಡರ್ ಅಂತ ಹೇಳಿ ಗೌರವದಿಂದ ಅವರೇ ಹೇಳಿದ್ರು ನಮಗೆ ಆ ಪಕ್ಷ ಒಳ್ಳೇದಲ್ಲ ಮೊನ್ನೆ ಕೂಡ ಅನೇಕ ಸ್ಟೇಟ್ಮೆಂಟ್ ಗಳನ್ನ ಅವರು ಕೂಡ ಕೊಟ್ಟಿದ್ದಾರೆ ಬೇರೆ ಬೇರೆ ಸ್ಟೇಟು ರಾಮಂದರ ವಿಚಾರದಲ್ಲಿ ಅದು ಬೇರೆ ಬೇರೆ ವಿಚಾರದಲ್ಲಿ ಯಾವ ರೀತಿ ಬಿಜೆಪಿ ದುರುಪಯೋಗ ಮಾಡ್ತಾ ಇದಾರೆ ಅಂತೆಲ್ಲ ತಿಳಿದಿದ್ದಾರೆ ಸೊ ಅವರು ಅಷ್ಟು ಸೀನಿಯರ್ ಲೀಡರ್ ಬಗ್ಗೆ ನಾವು ಕಾಂಗ್ರೆಸ್ ಪಕ್ಷ ವಿಶ್ವಾಸವನ್ನು ವ್ಯಕ್ತಪಡಿಸ್ತೇವೆ ಈಗ ವಿಶ್ವಾಸಕ್ಕೆ ಧಕ್ಕೆ ಆಗ್ತಾ ಇದೆ ಅಂತೇಳಿ ನೀವೇ ತೋರಿಸ್ತಾ ಇದ್ದೀವಿ ಈಗ ಸ್ಪೀಕರ್ ಅವ್ರಿಗೆ ಕೌನ್ಸಿಲ್ ಬಗ್ಗೆ ಫೋನ್ ಮಾಡಿ ನಾನು ಪ್ಯಾಕ್ಸ್ ಅಲ್ಲಿ ಮೇಲಲ್ಲಿ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು ಅಂತ ನನಗೆ ನಮ್ಮ ಯಾರ ಆಫೀಸ್ ಇದ್ದರೂ ನನಗೆ ಮಾಹಿತಿಯನ್ನ ಅವರು ಅವ್ರದ್ದೇನು ತೀರ್ಮಾನ ಇದೆಯೋ ಒತ್ತಡ ಇದೆಯೋ ಯಾವ್ದಾರು ಒತ್ತಡದ ಮೇಲೆ ಅದಕ್ಕೆ ಕರ್ಕೊಂಡು ಹೋಗಿದ್ದಾರೋ ಅವ್ರು ಬಲವಂತವಾದ ಅವ್ರು ಏನು ಹೇಳಿಕೆ ಕೊಡ್ತಾರೋ ಹೇಳಿಕೆ ಕೊಡ್ಲಿ ಆಮೇಲೆ ಅದ್ರ ಬಗ್ಗೆ ದೇಶದ ಹಿತದೃಷ್ಟಿಯಿಂದ ಬಿಜೆಪಿ ಅವ್ರಿಗೆ ಸೀಟ್ ತಪ್ಪಿಸುವಾಗ ದೇಶದ ಹಿತ ಸೀಟು ತಪ್ಪಿಸುವಾಗ ಕಾಂಗ್ರೆಸ್ ಪಾರ್ಟಿ ಐದು ವರ್ಷದ ಎಲ್ಲ ಗೌರವದಿಂದ ಅವ್ರಿಗೆ ನಾಮಿನೇಷನ್ ಮಾಡಿದಾಗ ಕಾಂಗ್ರೆಸ್ ಹಿತ ದೇಶದ ಹಿತ ಗೊತ್ತಿ ಗೊತ್ತಿದ ಏನ್ ರಿಯಾಕ್ಟ್ ಮಾಡ್ತಾರೆ ನೋಡ್ಬಿಟ್ಟು ಭಗವಂತವಾಗಿ ನೀವ್ ಹೇಳಿದ್ರಿ ಅವ್ರು ಹೇಳಬೇಕು ಹೇಳ್ಬೇಕು ಏನು ಅಮಿಷ ಕೊಟ್ಟಿದ್ದಾರೆ ನಾವು ಏನು ಅವ್ರಿಗೆ ಬಹಳ ಗೌರವದಿಂದ ಕಾಂಗ್ರೆಸ್ ಪಕ್ಷ ಅವ್ರನ್ನ ನಡೆಸ್ಕೊಂಡಿದ್ದಾರೆ ಇಷ್ಟು ಮಾತ್ರ ಎಲ್ಲರಿಗೂ ನನಗೂ ಒಂದು ಆತ್ಮಸ್ ಹಾಕಿರ್ತದೆ ಅವ್ರೆ ಜಗದೀಶ್ ಶೆಟ್ಟರ್ ಆಗಿದೆ ಅಂತ ಹೇಳ್ತಾ ಇದ್ರು ಕಾಂಗ್ರೆಸ್ ಪಾರ್ಟಿ ನಡೆಯುವಂತ ಸಿಸ್ಟಮೇ ಬೇರೆ ಬಿಜೆಪಿ ನಾನು ಈಗ ಮಾತಾಡಲ್ಲ ಲೆಟ್ರ್ ಲೆಟ್ರಿಂಗ್ ನನಗೆ ಇವತ್ತಿಗೆ ರೆಸಿಗ್ನೇಷನ್ ತಲುಪಿಲ್ಲ ಕಾಂಗ್ರೆಸ್ ಅಧ್ಯಕ್ಷರಾಗಿ ರೆಸಿಗ್ನೇಷನ್ ತಪ್ಪಿಲ್ಲ ನಾನು ಕಾಂಗ್ರೆಸ್ ಅಧ್ಯಕ್ಷರಾಗಿ ಬಿ ಫಾರ್ಮ್ ಅವ್ರಿಗೆ ತಲುಪಿದ್ದೆ ನನಗೆ ಈ ಗಳಿಕೆ ನಾನು ಕಾಂಗ್ರೆಸ್ ಕಚೇರಿಯಲ್ಲಿ ನನಗೆ ರೆಸಿಗ್ನೇಷನ್ ಇನ್ನ ತಲುಪಿಲ್ಲ ಈ ಮೇಲೆ ಕಳಿಸಿದೀವಿ ಅಂತ ಹೇಳಿದ್ರು ನನಗೆ ಬಂದಿಲ್ಲ ಸಂಘ ಪರಿವಾರ ನಾಯಕರು ನಿಯಮ ಬಾಹಿರ ಪಕ್ಷ ಸೇರ್ಪಡೆ ಆಗಿದ್ದಾರೆ ಹಾಗಾದ್ರೆ ಸಂಘ ಪರಿವಾರದಿಂದ ಬಂದಂತವ್ರು ಯಾಕೆ ನೀವು ಎಲ್ಲರ ಮೇಲೂ ನೀವು ಈ ತರ ಮಾತಾಡ್ತೀರಾ ಸಂಘ ಅವ್ರ ಡ್ಯೂಟಿ ಸಂಘದವ್ರು ಅವ್ರ ಸಂಘದವ್ರ ಕೆಲಸ ಮಾಡಿದ್ರೆ ಅವ್ರ ರಾಜಕಾರಣಿಗಳು ನಾವ್ ರಾಜಕಾರಣಿ ಕೆಲಸ ಮಾಡ್ಬೇಕು ನಾನು ಸಂಘಕ್ಕೂ ಅದಕ್ಕೂ ಏನು ಹೋದಿಕೆ ಮಾಡ್ಬೇಕು ಸಂಘ ಪರಿವಾರವ್ರು ಆಗಿದ್ರೆ ಯಾರು ಬಿಟ್ಬಿಟ್ಟು ಸಂಘ ಬಿಟ್ಬಿಟ್ಟು ಕಾಂಗ್ರೆಸ್ ಪಾಲಿಟೀಶಿಯನ್ ಪಾಲಿಟೀಶಿಯನ್ ನಾನು ಯಾಕೆ ಬೇರೆ ಸಂಘ ಅಂತ ನಾನು ಯಾಕೆ ಬಿಟ್ಟು ಹೋಗಲ್ಲ ಗಗರೀಶ್ ಶೆಟ್ಟರ್ ಏನು ಹೋಗಿದಾರೋ ಅದು ಬೇರೆ ವಿಚಾರ ಬೇರೆಯವರು ಜನ ಅವ್ರನ್ನ ಮೂವತ್ತೈದು ಸಾವಿರ ಓಟಲ್ಲಿ ತಿರಸ್ಕರಿಸಿದ್ರು ಕೂಡ ನಾವು ಕಾಂಗ್ರೆಸ್ ಪಕ್ಷ ಬಹಳ ಗೌರವದಿಂದ ಅವ್ರನ್ನ ನಡೆಸ್ಕೊಂಡಿದ್ವಿ ಮಿಕ್ಕಿದ್ದು ಆತ್ಮಸಾಕ್ಷಿ ಮತ್ತು ಜನಸಾಕ್ಷಿ